ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಕದ್ರುವಿನ ಸ್ತೋತ್ರಕ್ಕೆ ಸಂತುಷ್ಟನಾಗಿ ಇಂದ್ರನು ಜಲವನ್ನು ವರ್ಷಿಸಿದುದು ಎಂಬ ಇಪ್ಪತ್ತಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಕದ್ರುವು ಹೀಗೆ ಸ್ತೋತ್ರ ಮಾಡಲು, ಅಂದರೆ ಕದ್ರುವು ತನ್ನ ದಾಸಿಯಾದ ವಿನತೆಗೆ ತನ್ನನ್ನು ಎತ್ತಿಕೊಂಡು ಸಮುದ್ರ ಮಧ್ಯದಲ್ಲಿರುವ ಸರ್ಪಗಳ ನಾಡಿಗೆ ಕರೆದುಕೊಂಡು ಹೋಗುವಂತೆ ಆಜ್ಞೆ ಮಾಡುತ್ತಾಳೆ. ಆ ವಿನತೆಯ ಆಜ್ಞೆಯಂತೆ ಗರುಡನು ಕೂಡ ಕದ್ರುವಿನ ಮಕ್ಕಳಾದಂತಹ ಸರ್ಪಗಳನ್ನು ಹೊತ್ತುಕೊಂಡು ಆಕಾಶ ಮಾರ್ಗದಲ್ಲಿ ಇಬ್ಬರು ಹೋಗುತ್ತಿರುವಾಗ ಗರುಡನು ಉದ್ದೇಶಪೂರ್ವಕವಾಗಿ ಸೂರ್ಯಮಂಡಲಕ್ಕೆ ಸಮೀಪವಾಗುತ್ತಾನೆ. ಸೂರ್ಯನ ತಾಪಕ್ಕೆ ಬೆಂದು ಹೋಗುತ್ತಿರುವ ತನ್ನ ಮಕ್ಕಳನ್ನು ರಕ್ಷಿಸುವ ಸಲುವಾಗಿ ಕದ್ರುವು ಇಂದ್ರನನ್ನು ಕುರಿತು ಸ್ತೋತ್ರ ಮಾಡುತ್ತಾಳೆ. ಇಂದ್ರನು ಮಳೆಗರೆದು ಅವ ಆ ಸರ್ಪಗಳಿಗೆ ತಂಪುಂಟು ಮಾಡಲೆಂದು ಆಕೆಯ ಉದ್ದೇಶ. ಹೀಗೆ ಕದ್ರುವು ಸ್ತೋತ್ರ ಮಾಡಲು ದೇವೇಂದ್ರನು ಅವಳ ಸ್ತುತಿಗೆ ಮೆಚ್ಚಿ ಆಗಲೇ ಕರಿಮೇಘಗಳು ಆಕಾಶವನ್ನೆಲ್ಲ ಮರೆಸುವಂತೆ ಮಾಡಿ, ನೀವು ಸುಖವಾದ ಜಲವರ್ಷವನ್ನು ಕರೆಯಿರಿ ಎಂದು ಆ ಮೇಘಗಳಿಗೆ ಆಜ್ಞಾಪಿಸಿದನು. ಒಡನೆಯೇ ಮೇಘಗಳು ಗುಡುಗು ಮಿಂಚುಗಳೊಡನೆ ಒಂದಕ್ಕೊಂದು ಹೋರಾಡುವಂತೆ ಪ್ರಬಲ ವರ್ಷವನ್ನು ಕರೆದವು. ಹೀಗೆ ಆ ಮೇಘಗಳು ಎಡಬಿಡದೆ ದೊಡ್ಡ ಮಳೆಯನ್ನು ಸುರಿಸಲು ಆಕಾಶದಲ್ಲಿ ಜಲಪ್ರಳಯವಾದಂತೆ ಕಾಣಿಸಿತು. ಮಿಂಚು, ಗುಡುಗು, ಗಾಳಿ ಇವುಗಳೊಡನೆ ಅಪಾರವಾದ ವರ್ಷಧಾರೆಗಳು ಬೀಳುತ್ತಿದ್ದಾಗ ಆ ನೀರಿನ ಅಲೆಯಾಟಗಳಿಂದ ಆಕಾಶವೇ ಕುಣಿದಾಡುವಂತೆ ಕಾಣಿಸುತ್ತಿತ್ತು. ಎಡಬಿಡದೆ ವರ್ಷಿಸುವ ಆ ಮೇಘಗಳಿಂದ ಆಕಾಶದಲ್ಲಿ ಚಂದ್ರ ಸೂರ್ಯ ಕಿರಣಗಳೇ ಕಾಣದಂತಾಯಿತು. ಈ ಜಲವರ್ಷದಿಂದ ನಾಗಗಳ ತಾಪೆಲ್ಲವೂ ಅಡ ತಾಪವೆಲ್ಲ ಅಡಗಿ ಅವು ಅತ್ಯಂತ ಸಂತೋಷಗೊಂಡವು. ಭೂಮಿಯೆಲ್ಲ ನೀರು ತುಂಬಿ ಜಲಮಯವಾಯಿತು. ಆ ತಂಪಾದ ನೀರು ರಸಾತಲದವರೆಗೂ ವ್ಯಾಪಿಸಿ ತಂಪನ್ನು ಉಂಟು ಮಾಡಿತು. ಭೂಮಿಯೆಲ್ಲವೂ ಜಲಪ್ರವಾಹದಿಂದ ಅಲೆಯಾಡುತ್ತಿತ್ತು. ನಾಗಗಳೆಲ್ಲ ಸಂತೋಷದಿಂದ ತಮ್ಮ ತಾಯಿಯೊಡನೆ ಆ ಸರ್ಪಗಳ ಕ್ಷೇತ್ರವಾದಂತಹ ರಮಣಕ ದ್ವೀಪಕ್ಕೆ ಬಂದು ಸೇರಿದವು. ಇದು ಇಪ್ಪತ್ತ ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.